Hi friends, welcome back to my YouTube channel. ಇವತ್ತು ನಾವು ಏನು ಮಾಡಾಕತ್ತೀವಿ ಅಂದ್ರೆ ಗೋಬಿ ಮಂಚೂರಿ ಮಾಡಾಕತ್ತೀವಿ. ಇವ್ರಿಗೆ ಹೇಳಿನಿ ರೆಸಿಪಿ ತೋರ್ಸುಮು, ನಾ ಬರುತ್ತನ್ನ ಏನು ವಿಡಿಯೋ ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿನಿ. ಬಾಂಡೆ ತಿಕ್ಕಾಕ ಹೋಗಿನಿ, ಬರೋದ್ರಾಗ ಅವರು ಎಲ್ಲ ಕಲಸಿಟ್ರು. ಇದಕ್ಕೆ ಏನೇನು ಹಾಕಿರಿ ಹೇಳ್ರಿ.
ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ, ಮೆಣಸಿನಕಾಯಿ, ಆಮೇಲೆ ಕಾ
ಹಾಂ, ಮೊದಲು ಏನು ಫಸ್ಟಿಂದ ಹೇಳ್ರಿ, ಫಸ್ಟಿಂದ ಏನೇನು ಮಾಡಿರಿ ಹೇಳ್ರಿ ಇದು.
ಮತ್ತು ಫಸ್ಟಿಂದನ ಇದನ್ನೆಲ್ಲ ಫ್ಲವರ್ ಐತಲ್ಲ ಹೊಳ್ಕೋಬೇಕು.
ಹ್ಞೂ ಹ್ಞೂ
ಅಂದ್ರೆ ಎಲ್ಲ ಅದನ್ನು ಬಿಡಿಸ್ಕೊಂಡು ಹುಳ ಗಿಳ ಇರ್ತಾವೆ ಅದ್ರ ಒಳಗೆ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಬಿಸಿನೀರ ಒಂದಿಷ್ಟು ಕಾಯ್ಸಾಕಿಡ್ಬೇಕು.
ಹ್ಞೂ
ಉಪ್ಪು ಹಾಕಿ ಉಪ್ಪು ಹಾಕಿ ಬಿಸಿನೀರಾಗ ಹಾಕಿ ಒಂದು ಐದು ಹತ್ತು ನಿಮಿಷ ಸ್ವಲ್ಪ ಸ್ವಚ್ಛ ಕುದಿಸೋದಿಲ್ಲ, ಸ್ವಚ್ಛ ಮಾಡ್ಕೋಬೇಕು ಬರೀ ಜಸ್ಟ್.
ಹ್ಞೂ ಕುದಿಸ್ಬೇಕ್ರಿ. ಬಿಸಿನೀರಾಗ ಬರೀ ತೊಳ್ಕೊಂಡು.
ಹಾಂ, ಸ್ವಲ್ಪ ಕುದಿ ನೀರಾಗ ಹಾಕಿ ಎಲ್ಲನೂ ಸ್ವಚ್ಛ ಮಾಡ್ಕೋಬೇಕು.
ಹ್ಞೂ
ಅಂದ್ರೆ ಏನಾರು ಹಾಂ ತೊಳ್ಕೊ ಹ್ಞೂ ತೊಳ್ಕೊಂಡು ಹೊರಗೆ ತೆಗೆದು ನೀರು ಅವ್ರನ್ನ ಚೆಲ್ಲಿ ಇದಕ್ಕೆ ಮಸಾಲೆ ಏನೇನು ಆ್ಯಡ್ ಮಾಡ್ಬೇಕಂದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಆಮೇಲೆ ಎಗ್ ತಿನ್ನೋರಿದ್ರಂದ್ರೆ ಎಗ್ ಮಿಕ್ಸ್ ಮಾಡ್ಕೋಬೇಕು, ಹಸಿ ಎಗ್.
ಉಪ್ಪು ಹಾಕಿ ತೊಳ್ಕೊಳ್ಳೋದು ಸ್ವಚ್ಛಗೆ. ಹ್ಞೂ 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 ಹಾಂ ಹ್ಞೂ ಎಷ್ಟು ಎಗ್ಗರೆ?
ಎಗ್ ಒಂದು ಅಥವಾ ಎರಡು ಸಾಕು, ನಿಮಗೆ ನೋಡಿಕೊಂಡು ನಿಮ್ಮ ಅಳತೆ ನೋಡಿಕೊಂಡು ಒಂದು ಅಥವಾ ಎರಡು.
ಹಾಂ ಹಾಂ
ಮತ್ತು ಎಗ್ ತಿನ್ನೋರು ಇರೋಂಗಿಲ್ಲಲ್ಲ, ಅವ್ರಿಗೋಸ್ಕರ ಇದು ಏನಪ್ಪ ಅಂದ್ರೆ ಎಗ್ ಅದು ಏನಿಲ್ಲ, ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೋದು, ಹೊಳ್ಕೋದು, ಆಮೇಲೆ ಕರಿಬೇವು, ಕೊತ್ತಂಬರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕಾರ್ನ್ಫ್ಲವರ್, ಆಮೇಲೆ ಇದನ್ನೆಲ್ಲ ಹಾಕಿ ಸ್ವಲ್ಪ ನಿಮ್ಗೆ ಖಾರ ಎಷ್ಟು ಬೇಕು ಖಾರ ನಿಮಗೆ ತಕ್ಕಂತೆ ನೋಡ್ಕೊಂಡು ಖಾರ ಹಾಕ್ಕೊಂಡು, ಆಮೇಲೆ ಫುಡ್ ಕಲರ್ ಯಾವ ಕಲರ್ ಬೇಕು ಆ ಕಲರ್ ಹಾಕೊಂಡು ಕಲಿಸಿ ಒಂದು ಹಾಫ್ ಆ್ಯನ್ ಅವರ್ ನೆನೆ ಇಡಬೇಕು.
ಹಾಂ ಹ್ಞೂ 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 ಹ್ಞೂ
ಹಾಫ್ ಆ್ಯನ್ ಅವರ್ ಆದ ತಕ್ಷಣ ಎಣ್ಣೆ ಒಳಗೆ ಹಾಕಿ ಕರೆದ್ಬಿಟ್ರೆ ಮುಗೀತು ಗೋಬಿ ಸಿಕ್ಸ್ಟಿ ಫೈವ್.
ಇದಕ್ಕೆ ಇವ್ರು ಇಷ್ಟೆಲ್ಲ ಹಾಕ್ಯಾರ ನೋಡ್ರಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ, ಕಾರ್ನ್ಫ್ಲವರ, ಉಪ್ಪ ಮತ್ತು ಕಲರ್ ಹಾಕ್ಯಾರ್ರಿ. ಕೊತ್ತಂಬರಿ, ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿನೂ ಹಾಕ್ಯಾರ, ಒಣ ಖಾರನೂ ಹಾಕ್ಯಾರ, ಎರಡು ಮಿಕ್ಸ್ ಮಾಡ್ಯಾರಿ. ಮತ್ತು ರೀ ತತ್ತಿ ತತ್ತಿ ಮಿಕ್ಸ್ ಮಾಡಬೇಕು, ಎರಡು ತತ್ತಿ. ಆ ತತ್ತಿ ತಿನ್ನೋರಿದ್ರೆ ತತ್ತಿ ಮಿಕ್ಸ್ ಮಾಡ್ಕೋಬೋದು, ತತ್ತಿ ತಿಲ್ಲಾರ್ದವ್ರಿದ್ರೆ ತತ್ತಿ ಬಿಟ್ಟು ಸೇಮ್ ಇದಿಟ್ಟು ಮಾಡಿ ಇದಕ್ಕೆ ನಿಂಬೆಹಣ್ಣಿನ ರಸ ಹಿಂಡ್ಕೋಬೋದು ರೀ.
ಇಲ್ಲಾಂದ್ರೆ ಏ
ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟಿವ್ರಿ. ನೀವು ಬೇಕಾಗಿದ್ದ ಅಲ್ಲೇ ಐತ್ರಿ, ಬರೀ ಕೊಡ್ತೀನಿ. ನಿಜವಾಗ್ಲೂ ಹುಡ್ಕಾಡಾಕ್ತೀನಿ.
ಹ್ಞೂ
ಇವತ್ತಿನ ರೆಸಿಪಿ ಅವ್ರದೇ ರೀ. ನಾ ಹೇಳಿದ್ದೆ ಅವ್ರಿಗೆ, ನಾನು ಬಾಂಡೆ ತಿಕ್ಕೊಂಡು ಬರುತ್ತನ ಏನು ಮಾಡಕ್ಕೆ ಹೋಗ್ಬೇಡ್ರಿ, ಎಲ್ಲ ಬಂದಿಂದ ಮಾಡೋಮು ಅಂತ ಹೇಳಿ ಹೇಳಿನಿ. ನಾ ಎಲ್ಲ ಅವ್ರು ಏನೇನು ಹಾಕ್ತೀರಿ ಎಲ್ಲ ನೀಟಾಗಿ ತೋರಿಸ್ಬೇಕಂತ ಮಾಡಿದ್ದೆ ರೀ. ಅವ್ರಿಗೆ ಸ್ವಲ್ಪ ಅಷ್ಟು ತಾಳ್ಮೆ ಕಡಿಮೆ, ಬರೋದ್ರಾಗೆಲ್ಲ ಮಾಡಿಟ್ಟಾರಿ. ಆಯ್ತು, ನಾನು ಚಾ ಇಡ್ತೀನಿ ರೀ. ಹಂಗೆ ಅದು ಆಗಿಂದ ಚಾ ಮಾಡ್ಕೊಂಡು ಚಾಗಿ ಕುಡ್ಯಾಕ ಬರ್ತೈತ್ರಿ. ಕೈ ಆ ಕಡೆ ಮಾಡಿ
ಎಣ್ಣೆ ಬಿಟ್ಟು
ಬಿಡು ಬಿಡು, ನೀ ಹೆಂಗೆ ಹಾಕ್ತೀನಿ.
ಸ್ವಲ್ಪ ಹೊತ್ತು ಹಿಂಗೆ ಬಿಡಬೇಕು, ಯಾಕಂದ್ರೆ ಅವೆಲ್ಲ ಕಾರ್ನ್ಫ್ಲವರ್ ಎಲ್ಲ ಇದನ್ನ ಬೇಕಲ್ಲ.
ಹಾಂ ಹ್ಞೂ ಆಯ್ತು, ರೆಡಿ ಆಗುತ್ತೆ, ಒಂದು ಐದು ನಿಮಿಷ ಇರು.
ಇದನ್ನು ಎಣ್ಣೆ ಒಳಗೆ ಒಂದು ಎರಡು ನಿಮಿಷ ಬಿಟ್ಟು ಆಮೇಲೆ ಹಿಂಗೆ ತೆಗೆದ್ರೆ ಆಮೇಲೆ ತಿರುವು ಹಾಕೋದವು. ಅಂದ್ರೆ ಒಂದು ಸೈಡ್ ಬೆಂದಿರ್ತಾವಲ್ಲ ಅವು, ಒಂದು ಸೈಡ್ ಇದು ಆಗ್ಲತ್ ಫ್ರೈ ಆಗ್ಲಿ ಅಂತೇಳಿ. ನಾನು ಅದಕ್ಕೆ ಎಗ್ ಮಿಕ್ಸ್ ಮಾಡಿಲ್ಲ
ಹ್ಞೂ
ಸರ್, ತೆಗಿತೀನಿ ನೋಡಿ.
ಹ್ಞೂ ತೆಗೀರಿ. ಹ್ಞೂ ತೆಗೀರಿ, ಮುರಿಯಕ್ಕೆ ಬರ್ತದೆ. ನೋಡಿದ್ರೆಲ್ಲ ಗೋಬಿ ಹೆಂಗೆ ಮಾಡ ಮಾಡಿದ್ವಿ ಅಂತ ಹೇಳ್ಕಿಸಿಂದ್ರ ಹೆಂಗೆ ಮಾಡಾಕತ್ತೀವಿ ಅಂತ ಹೇಳಿ ರೆಸಿಪಿ.
ಟೇಸ್ಟ್ ನೋಡೋದು
ನಾ ತಿನ್ನಲ್ಲಲ್ರಿ, ಡಯಟ್ ಮಾಡಪ್ಪ.
ಯಾಕೆ? ಒಂದು ತಿನ್ನು,
ನಂಗೆ ಮೊದಲೇ ಗೋಬಿ ಅಂದ್ರೆ ಫೇವ್ರೇಟ್ ರೀ. ಆದ್ರೆ ನಿಮಗೆಲ್ಲ ಗೊತ್ತೇ ಐತೆ ನಾ ಡಯಟ್ ಮಾಡಾಕತ್ತೀನಿ ಅಂತ ಹೇಳ್ಕಿಸಿನ. ಹಾಗಾಗಿ ನಾನು ಗೋಬಿ ತಿನ್ನಲ್ರಿ, ಚಾನು ಕುಡಿಯಲ್ಲ. ಇವರೆಲ್ಲ ತಿಂತಾರೆ, ಇವರಿಗೆ ಮಾಡಿ ಕೊಡೋದಷ್ಟೇ. ಚಾನು ನಂಗೆ ಇಷ್ಟ, ಗೋಬಿನೂ ನಂಗೆ ಇಷ್ಟ. ಕೆಲವೊಂದು ಸಲ ನಾವು ಏನಾರೇ ಮಾಡ್ಕೋಬೇಕು, ಏನರೇ ಮಾಡ್ಬೇಕಂದ್ರೆ ಜೀವನದಾಗ ಕೆಲವೊಂದನ್ನು ಬಿಡ್ಬೇಕಾಗ್ತೈತಿ, ಒಂದನ್ನು ಪಡ್ಕೋಬೇಕಂದ್ರೆ ಒಂದೊಂದು ಕೆಲವೊಂದನ್ನು ಬಿಡ್ಬೇಕಾಗ್ತೈತಿ. ಹಾಗಾಗಿ ನಾ ಈಗ ವೇಟ್ ಲಾಸ್ ಆಗಬೇಕು, ನಾನು ಸ್ವಲ್ಪ ಇನ್ನೂ ಸ್ವಲ್ಪ ಚೆನ್ನಾಗಿ ಕಾ ಚೆನ್ನಾಗಿ ಕಾಣ್ಬೇಕಂದ್ರೆ ಹೆಲ್ದಿ ಆಗ್ಬೇಕು. ಹೆಲ್ದಿ ರುಟೀನ್ ಫಾಲೋ ಮಾಡಾಕ್ತೀನಿ ನಾನು. ಹೆಲ್ದಿ ಆಗ್ಬೇಕಂದ್ರೆ ಕೆಲವೊಂದು ಐಟಮ್ಸ್ ಎಲ್ಲ ಬಿಡಬೇಕು. ಗೋಬಿ ನನ್ನ ಫೇವ್ರೇಟ್, ಗೋಬಿ ಭಾಳ ಇಷ್ಟ. ಆದ್ರೆ ಈಗ ತಿನ್ನಲ್ರಿ,
ಸಖತ್ತಾಗಿ.
ಇರ್ಲಿ. ಒಂದು ಸಲ ನಾವು ಗಟ್ಟಿ ನಿರ್ಧಾರ ಮಾಡ್ಬೇಕು ಅದನ್ನು.
ಇರ್ಲಿ ಇರ್ಲಿ ತಗೋ, ಒಂದು ತಗೋ, ಒಂದು ನೋಡು.
ಬೇಡ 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 ಬೇಡ.
ಇರಲಿ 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 ಇರಲಿ. ಹ್ಞೂ ಅಲ್ಟಿಮೇಟ್.
ತಿನ್ರಿ ಅಂತ.
ಹ್ಞೂ ಇರ್ತಾವ, ಇರ ಇರಲಿ ಇರ್ಲಿ,
ಬ್ಯಾಡ್ರಿ ಬ್ಯಾಡ, ಏ ಇಲ್ಲ ಬ್ಯಾಡ್ರಿ, ಇಲ್ಲ ಸೀರಿಯಸ್ಲಿ ಬ್ಯಾಡ, ಇಲ್ಲ ಬ್ಯಾಡ್ರಿ, ಕರೇನೆ ಬ್ಯಾಡ್ರಿ, ಬ್ಯಾಡ್ರಿ ಬ್ಯಾಡ್ರಿ.
ತಿಂದು ನೋಡು ನೀ.
ಮತ್ತೆ ಒಂದು ತಿಂದೆ ಅಂದ್ರೆ ಮತ್ತೆ ತಿನ್ಬೇಕು ಅನಿಸ್ತೈತಿ.
ಇರಕ್ಕೆ ಒಂದೇ ತಿನ್ನು.
ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ್ರಿ, ಇಲ್ಲ ಬ್ಯಾಡ್ರಿ.
ಹಿಡಿ ಹಿಡಿ ಚಿನ್ನು ಚೋಟು. ಹ್ಞೂ ಹ್ಞೂ
ಹಾಂ
ಹ್ಞೂ ಹ್ಞೂ
ಅಲ್ರಿ, ತಿನ್ರಿ ನೀವು. ನಾನು ನಿಮ್ಗೇನೇನು ಅಂದಲ್ಲ. ನೀವು ಒಂದು ವೇಳೆ ನಾ ಏನಾರೇ ಅಂತಿದ್ನಿ ಅಂದ್ರೆ ಪಾಪ ನಿಮಗೆ ಒಂದು ಸ್ವಲ್ಪ ದಿನ ಆದ್ರೆ ನೀವು ತಿನ್ಬೇಡ್ರಿ ಮಾಡಬೇಡ್ರಿ ಅನ್ಬೋದಾಗಿತ್ತು. ನಾನು ಮಾಡಾಕತ್ತಿದ್ದು ಸಿಕ್ಸ್ ಮಂತ್, ಆರು ತಿಂಗ್ಳು ಡಯಟ್ ಮಾಡಾಕತ್ತೀನಿ ನಾನು. ಪಾಪ ಆರು ತಿಂಗ್ಳು ಮನೆಯವ್ರಿಗೆ ಅದು ತಿನ್ಬೇಡ ಇದು ತಿನ್ಬೇಡ ಅಂತಂದ್ರೆ ಹೆಂಗೆ ರೀ ಅದೆಲ್ಲ ಆಲಾರ ಮಾತು.
ನಿನ್ನ ಮಾತಾರ ಯಾರು ಕೇಳ್ತಾರೆ? ನಾನೇ ತಿನ್ನೋನಂದ್ರೆ ತಿನ್ನೋ ನೀನು.
ಓ ಮಾಡಬೇಡ ಅಂದ್ರೆ ಮಾಡ್ತಿದ್ರೇನು ರೀ ನೀವು?
ಮಾಡಬೇಡ ಅಂದ್ರಲ್ಲ, ಹುಡುಗರ ಸಲುವಾಗಿ ಮಾಡ್ದಂಗೆ, ಮಕ್ಳು ಬೇಕನ್ನತ್ತಾವು.
ನೋಡ್ರಿ ಹೆಂಗೆ ಹೇಳ್ತಾರೆ ಸ್ವಲ್ಪ ಹಂಗೆ.
ತಿನ್ನು, ಇರ್ಲಕ್ ತಿನ್ನು. ಇವತ್ತು ಒಂದು ದಿನಕ್ಕೆ ಏನಾಗಲ್ಲ.
ಬೇಡ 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 ಬೇಡ,
ಇರಲಿ ತಗೋ,
ಇರ್ಲಿ ಹೇಳ್ರಿ, ಬೇಡ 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 ಹೇಳ್ರಿ.
ಇರ್ಲಿ ಇಲ್ಲಿ ತಗೋ, ಇರ್ಲಿ ತಗೋರೋ, ಇರ್ಲಿ ತಗೋ, ನಾನೇ ತಿನ್ನಿಸ್ತೀನಿ ತಿನ್ನು.
ಯವ್ವ ಬೇಡ, ಕರೆನೇ ಬೇಡ, ಸುಮ್ಮನೆ ಬೇಡ.
ಬೇಡ ಬೇಡ ಬಿಡು, ಅವ್ರು ಯಾಕ ಬೇಡ ಅನ್ನತ್ತಾರ.
ಹ್ಞೂ ಬೇಡ ಬೇಡ. ಗಟ್ಟಿ ನಿರ್ಧಾರ ಮಾಡೀನಿ ರೀ ನಾನು. ಇಲ್ಲ, ನನ್ನಲ್ಲಿ ನಾನು ಬದಲಾವಣೆ ಕಾಣ್ಬೇಕಂದಾಗ ಸ್ವಲ್ಪ ಗಟ್ಟಿ ನಿರ್ಧಾರ ಮಾಡಿದಾಗ ಇಂಥವೆಲ್ಲ ಬಿಡ್ಬೇಕಾಗ್ತೈತ್ರಿ. ತಿನ್ನಕ್ಕೆ ಭಾಳ ತನ ಹತ್ತಲ್ಲ, ಮುಂದೆ ಇದ್ದೇ ಇರ್ತೈತಲ್ಲ ತಿನ್ನೋದು ರೀ, ಹೌದಲ್ಲ? ಮುಂದೆ ಆರು ತಿಂಗಳಾದ್ಮೇಲೆ ತಿನ್ನೋದು ಇದ್ದೇ ಇರ್ತೈತೆ. ಹಂಗಾಗಿ ನಾನು ಈಗ ತಿನ್ನಾಕತ್ತಿಲ್ಲ ರೀ, ಕಟ್ ಡೌನ್ ಮಾಡಿಬಿಟ್ಟಿನಿ. ನೋಡ್ರಿ ಹೆಂಗೆ ಕಾಣಕತ್ತೈತಿ, ಘಮ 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 ಸ್ಮೆಲ್ ಬರಾಕತ್ತೈತಿ ನೋಡ್ರಿ ಗೋಬಿದ. ಮಸ್ತ್ ಟೇಸ್ಟಿಯಾಗಿರ್ತಾವ್ರಿ. ಇವ್ರು ಚೆನ್ನ ಇವ್ರು ಭಾಳ ಚೆನ್ನಾಗಿ ಮಾಡ್ತಾರೆ ಗೋಬಿ. ಚಿಕನ್ ಸಿಕ್ಸ್ಟಿ ಫೈನು ಇವ್ರು ಮಸ್ತ್ ಮಾಡ್ತಾರೆ ಗೋಬಿ ಚಿಕನ್ ಸಿಕ್ಸ್ಟಿ ಫೈ ನಮ್ಮ ಮನ್ಯಾಗ ಇವ್ರ ಫೇವ್ರೇಟ್. ಎಗ್ ರೈಸ್ ಇಂಥವೆಲ್ಲ ಹೊರಗಿನ ಸ್ನ್ಯಾಕ್ಸ್ ಐಟಮ್ ಹೊರಗೆ ಹೊರಗೆ ಏನು ಮಾಡ್ತಾರಲ್ಲ ಜಾಸ್ತಿ.
ನೋಡ್ರಿ ಈಗ ಎಲ್ಲ ಗೋಬಿನೂ ರೆಡಿ ಆಯಿತು, ಚಾನೂ ರೆಡಿ ಆಯಿತು. ಈಗ ತಂದು ಇಲ್ಲಿ ಹೊರಗೆ ಹಾಲೊಳಗೆ ಇಟ್ಟಿವಿ ತಿನ್ಬೇಕಂತ ಹೇಳ್ಕಿಸಿಂದ್ರ. ನಮ್ಮ ಹುಡುಗ ಯಾವಾಗ ತಿನ್ಲೆ ತಿಳ್ಕಿಸಿಂದ್ರ ತೊಗೊಳಕತ್ತಾನ. ನಾನು ಸ್ವಲ್ಪ ಟೇಕ್ ತೊಗೋಬೇಕಂತ ನಾನು ನಮ್ಮ ಅತ್ತಿಗೂ ಚಹಾ ಕೊಡಾಕತ್ತಾಳ್ರಿ ನಮ್ಮ ಅಕ್ಕ ಚಹಾ, ಅವ್ರಿಗೆ ಗೋಬಿ ಕೊಡಾಕತ್ತಾಳ. ನಮ್ಮ ಅತ್ತಿಗೆ ಅದು ಡ ಅದು ಯಾಕೆ ತೊಗೋಬೇಡ ಅಂದೇವು ಅಂದ್ರೆ ಆ ಬಟ್ಲ ನಮ್ಮ ಅತ್ತೆಯರಿಗೆ ಮೆಣ್ಸಿನ್ಕಾಯಿ ಅಂದ್ರೆ ಭಾಳ ಇಷ್ಟ. ಅದಕ್ಕೆ ಒಂದು ಬಟ್ಟಲ್ಕ ಮೆಣ್ಸಿನ್ಕಾಯಿ ಹಾಕಿದ್ವಿ, ಗೋಬಿ ಜೊತೆ ಮೆಣ್ಸಿನ್ಕಾಯಿ ಹಾಕಿದ್ವಿ. ಅದಕ್ಕೆ ಅದು ಅಕ್ಕಾಗ ಅದು ಕೊಡು ಇದು ಕೊಡಬೇಡ ಅಂತ ಹೇಳೋಣ ಅಕ್ಕ ಅದು ಕೊಟ್ಟಳ್ರಿ. ಈಗ ತಿನ್ನಾಕತ್ತಾರಿ ಅವ್ರು ಗೋಬಿ. ನಾನು ಸುಮ್ ಕೂತೀನಿ, ಇವ ಹಿಂಗೆ ಕೂತಾನ್ರಿ ಫುಲ್ ಕ್ಯಾಮ್ರಾಕ್ಕೆ ಪೋಸ್ ಕೊಡಾಕತ್ತಾನ. ನಮ್ಮ ಅತ್ತೆಯರ ಏನು ತೋರಿಸ್ತೇವ, ಕತ್ರಿ ಹಿಡ್ದು ಕಿಸಿಂದ್ರ ಸೀರೆ ಕಟ್ ಮಾಡ್ದ ಅಂತ ಅನ್ನಕತ್ತಿದ್ರು. ಹ್ಞೂ ತೋರಿಸ್ತೀನಿ ಮಮ್ಮಿ, ಮೇಡಮರ್ ಏನು ಮಾಡಾಕತ್ತಾರ ಅಂಥೇಳಿ ಅಂಥೇಳಿ ನಾವು ಹಂಗೆ ತಮಾಷೆ ಮಾಡ್ಕೋತ ಕೂತಿದ್ದೇವೆ ರೀ. ಎಲ್ಲರೂ ಗೋಬಿ ತಿನ್ನಾಕತ್ತಾರ ನೋಡ್ರಿ. ನಮ್ಮ ಹುಡುಗನೂ ದೊಡ್ಡವನು ಬಂದ. ಅವನಿಗೆ ಸ್ವಲ್ಪ ಗೋಬಿ ಅಂದ್ರೆ ಅಲರ್ಜಿ ರೀ, ಅವನಿಗೆ ಗೋಬಿ ಇಷ್ಟ ಇಲ್ಲ. ಮೊದಲೆಲ್ಲ ತಿಂತಿದ್ದ, ಈಗ ಭಾಳ ದಿನ ಆಯ್ತು ಅವ ತಿನ್ನೋದು ಬಿಟ್ಟು. ಹೇಸ್ಕೊಂಡನೇನು ಗೊತ್ತಿಲ್ಲ, ಗೋಬಿ ತಿನ್ನಲ್ಲಾಗ್ಯಾನ. ಫಿಂಗರ್ ಚಿಪ್ಸ್ ಅದು ಈ ಥರ ಸ್ವಲ್ಪ ಅವಾಯ್ಡ್ ಮಾಡಾಕತ್ತಾನ, ತಿನ್ನಾಕತ್ತಿಲ್ಲವ ವಲ್ ಅಂತಾನ. ನಾನು ಮುಖ ಒಣಗಿಸ್ಕೊಂಡು ಕೂತೀನಿ, ಮನಸ್ಸೊಳಗೆ ತಿನ್ಬೇಕು ಅನ್ನೋದಿದ್ರು ಮ್ಯಾಗ ಬ್ಯಾಡ ಬ್ಯಾಡ ಅಂತ ಹೇಳ್ಕಿಸಿಂದ್ರ ಹಂಗೆ ಮನಸ್ಸೊಳಗೆ ಒಂದಿದ್ದು ಮ್ಯಾಗ ಒಂದು ಬ್ಯಾಡ ಅಂಥೇಳಿ ಪೋಸ್ ಕೊಟ್ಕೋತ ಕೂತೀನಿ ನೋಡ್ರಿ ನಾನು. ನಮ್ಮ ಹುಡುಗ ಎಲ್ಲರೂ ಕಾಣ್ಸಾಕತ್ತೀರಿ, ನಾನೇ ಕಾಣ್ಸಕತ್ತಿಲ್ಲ ನಾನೇ ಕಾಣ್ಸಕತ್ತಿಲ್ಲ ಅಂಥೇಳಿ ಹೇಳಾಕತ್ತಿದ್ದ ರೀ. ಮತ್ತು ಸ್ವಲ್ಪ ಕ್ಯಾಮ್ರಾ ಆ ಕಡೆ ಇಟ್ಟೆ ನೋಡ್ರಿ, ಅವ ಹೆಂಗೆ ಪೋಸ್ ಕೊಡಾಕತ್ತಾನ ಮಸ್ತಾಗೆ ನೋಡ್ರಿ. ಭಾಳ ತರಲೆ ತುಂಟಾಟ ಎಲ್ಲ ಮಾತಾಡಿ ಮಾಡಾಕತ್ತಾನ ರೀ. ಹಿಂದೆ ಸ್ವಲ್ಪ ಅವಾಜ್ ಭಾಳ ಬಂದಿರೋದ್ರಿಂದ ಅದಕ್ಕೆ ನಾನು ಇದನ್ನು ವಾಯ್ಸ ಕೊಡ್ಲಾಕತ್ತೀನಿ ನೋಡ್ರಿ. ಗೋಬಿ ರೆಸಿಪಿನ ಹೇಳಿದೀವಿ, ನೀವು ಒಂದ್ಸಲ ಟ್ರೈ ಮಾಡಿರಿ. ಟ್ರೈ ಮಾಡಿ ವಾಪಸ್ ಬಂದು ಕಮೆಂಟ್ ಹಾಕ್ರಿ ಹೆಂಗಾಗಿತ್ತು ರೆಸಿಪಿ ಅಂತ ಹೇಳ್ಕಿಸಂದ್ರೆ ತಿಳಿಸ್ರಿ. ಇಲ್ಲಿವರೆಗೂ ನಮ್ಮ ಬ್ಲಾಗ್ ನೋಡಿದ್ದಕ್ಕೆ thank you so much, ತುಂಬ ಹೃದಯದ ಧನ್ಯವಾದಗಳು. ಹಿಂಗೆ ಸಪೋರ್ಟ್ ಮಾಡಿರಿ. ನಾವು ನೀವು ಮತ್ತೆ ಮುಂದಿನ ಬ್ಲಾಗ್ನಾಗ ಸಿಗೋಮ್ರಿ. ಬಾಯ್ ಬಾಯ್, ಟೇಕ್ ಕೇರ್ ಎಲ್ರಿಗೂ.